ಪ್ರಥಮ_ಪಿಯುಸಿ_ಕನ್ನಡ ವಿಷಯದ ಉಪನ್ಯಾಸ ಮಾಲಿಕೆಗೆ ತಮಗೆಲ್ಲರಿಗೂ ಸ್ವಾಗತ. ಇಂದಿನ ತರಗತಿಯಲ್ಲಿ ನಾವು ಡಾಕ್ಟರ್ ಚಂದ್ರಶೇಖರ್ ಕಂಬಾರ ಅವರು ರಚಿಸಿರುವ ಬೋಳೇಶಂಕರ ನಾಟಕದ ಏಳನೇ ಅಧ್ಯಾಯವಾದಂತಹ ಸಿಕ್ಕಳ ರಾಜಕುಮಾರಿ ಅಧ್ಯಾಯವನ್ನು ಈಗ ನಾವು ಓದೋಣ. ಅಧ್ಯಾಯ ಏಳು, ಸಿಕ್ಕಳ ರಾಜಕುಮಾರಿ. ರಾಜಕುಮಾರಿ ಮಲಗಿ ನರಳುತ್ತಿದ್ದಾಳೆ. ಪಕ್ಕದಲ್ಲಿ ರಾಜ, ಮಂತ್ರಿ. ರಾಜ: ಮೂರು ದಿನಗಳಿಂದ ರಾಜಕುಮಾರಿ ಹೀಗೆ ನರಳುತ್ತಿದ್ದಾಳೆ. ಇವಳ ಹೊಟ್ಟೆ ನೋವನ್ನು ವಾಸಿ ಮಾಡುವಂಥ ಒಬ್ಬ ವೈದ್ಯನು ಸಿಕ್ಕಲಿಲ್ಲವೇ ಮಂತ್ರಿಗಳೇ? ಮಂತ್ರಿ: ಇಲ್ಲ ಪ್ರಭು, ಯಾರ ವೈದ್ಯವೂ ರಾಜಕುಮಾರಿಯ ಮೇಲೆ ಪರಿಣಾಮ ಬೀರುತ್ತಿಲ್ಲ. ನಮ್ಮ ರಾಜ್ಯದಲ್ಲಷ್ಟೇ ಅಲ್ಲದೆ ಪರ ರಾಜ್ಯಗಳಲ್ಲೂ ರಾಜಕುಮಾರಿಯ ಹೊಟ್ಟೆ ನೋವು ವಾಸಿ ಮಾಡುವ ವೈದ್ಯರಿಗೆ ಯೋಗ್ಯ ಬಹುಮಾನ ಕೊಡುವುದಾಗಿ ಡಂಗೂರ ಸಾರಿಸಿದ್ದೇನೆ. ರಾಜಕುಮಾರಿ: ಅಯ್ಯೋ ನೋವು, ಹೊಟ್ಟೆ ನೋವಪ್ಪ. ರಾಜ: ಮಂತ್ರಿ, ಮಗಳು ಈ ಪರಿ ಸಂಕಟ ಪಡೋದನ್ನು ನೋಡಲಾರೆ. ಇವಳ ನೋವು ವಾಸಿ ಮಾಡಿದವರಿಗೆ ಅರ್ಧ ರಾಜ್ಯ ಕೊಡುತ್ತೀನಿ ಅಂತ ಡಂಗೂರ ಸಾರಿಸು. ಮಂತ್ರಿ: ಅಪ್ಪಣೆ ಪ್ರಭು, ಹೊರಡುವನು. ರಾಜಕುಮಾರಿ: ಅಯ್ಯಯ್ಯೋ ನೋವು ತಡಿಲಾರೆ. ರಾಜ: ಮಂತ್ರಿ ನಿಲ್ಲು, ಈ ನೋವು ವಾಸಿ ಮಾಡಿದವರಿಗೆ ಇಡೀ ರಾಜ್ಯ ಕೊಡ್ತೀನಿ ಅಂತ ಡಂಗೂರ ಸಾರು. ಮಂತ್ರಿ: ಹಾಗೆ ಆಗಲಿ ಪ್ರಭು, ಹೊರಡುವನು. ರಾಜಕುಮಾರಿ: ಅಯ್ಯೋ ಅಪ್ಪ ಸಾಯ್ತೇನೆ, ನನಗೆ ವಿಷ ಕೊಡಿ. ರಾಜ: ಅಯ್ಯ ಮಂತ್ರಿ, ರಾಜ್ಯವನ್ನಲ್ಲದೆ ರಾಜಕುಮಾರಿನೂ ಮದುವೆ ಮಾಡಿಕೊಡ್ತೀನಿ ಅಂತ ಡಂಗೂರ ಸಾರಯ್ಯ. ಮಂತ್ರಿ: ಅಪ್ಪಣೆ ಪ್ರಭು. ಹೊರಡುವಷ್ಟರಲ್ಲಿ ಸೇವಕ ಬಂದು ನಮಸ್ಕರಿಸಿ ನಿಲ್ಲುವನು. ಸೇವಕ: ಪ್ರಭು, ಬೆಪ್ತಕ್ಕಡಿ ಬೋಳೇಶಂಕರ ಬಂದವನೇ, ಅವನ ಹತ್ತಿರ ಮದ್ದಿದೆಯಂತೆ. ಮಂತ್ರಿ: ಬೆಪ್ತಕ್ಕಡಿಗಳಿಗೆಲ್ಲ ಸಗ್ಗುವ ರೋಗ ಅಲ್ಲವಯ್ಯ ಇದು. ರಾಜಕುಮಾರಿಗೆ ಬಂದಿರೋದು ರಾಜರೋಗ, ಆದ್ದರಿಂದ ರಾಜವೈದ್ಯರೇ ಬರಬೇಕು. ರಾಜ: ಎಲ್ಲರನ್ನು ನೋಡಿದ್ದಾಯ್ತಲ್ಲ ಮಂತ್ರಿಗಳೇ? ಮಂತ್ರಿ: ಪ್ರಭು, ಬಹುಮಾನದ ಆಸೆಯಿಂದ ಆದಿಬೀದಿ ದಾಸಯ್ಯಗಳೆಲ್ಲ ವೈದ್ಯ ಮಾಡೋದಕ್ಕೆ ಬರ್ತಿದ್ದಾರೆ. ಅವರನ್ನು ತಡೆಯೋದೇ ಕಷ್ಟವಾಗಿದೆ. ರಾಜ್ಕುಮಾರಿ: ಬೆಪ್ತಕ್ಡಿ ಬೆಪ್ತಕ್ಡಿ, ಅದು ಅವನ ಹೆಸರ ವಿಶೇಷಣವ? ಸೇವಕ: ಎರಡೂ ಹೌದು. ರಾಜ: ಯಾರು ನೋಡಿದರೂ ಪ್ರಯೋಜನ ಇಲ್ಲ ಅಂದ ಮೇಲೆ ಸಾಮಾನ್ಯ ಬೆಪ್ತಕ್ಡಿನೂ ನೋಡಲೇಳು. ಕರೆತಾರಯ್ಯ ಅವನ್ನ. ಸೇವಕ ಹೋಗಿ ಬೋಳೇಶಂಕರ ಹಾಗೂ ಕೋಡಂಗಿಯನ್ನು ಕರೆತರುವನು. ಬೋಳೇಶಂಕರ: ಪ್ರಭುಗಳಿಗೆ ನಮಸ್ಕಾರ. ತಾವು ನಂಬಿಕೆ ಇಡೋದಾದರೆ ರಾಜಕುಮಾರಿಗೆ ನಾನು ಮದ್ದು ಕೊಡಬಲ್ಲೆ.
ರಾಜ: ನಾಟಿ ವೈದ್ಯವೋ? ಬೋಳೇಶಂಕರ: ಹೌದು ಪ್ರಭು. ರಾಜ: ಅಪಾಯವೇನೂ ಇಲ್ಲ ತಾನೇ? ಬೋಳೇಶಂಕರ: ಇದನ್ನು ಸೇವಿಸಿದವರು ಖಂಡಿತ ಸಾಯೋದಿಲ್ಲ. ಮಂತ್ರಿ: ಎತ್ಕೊಳ್ತಾನೆ ಸಾವು ಅಂತೀಯಲ್ಲಯ್ಯ, ನೀನೇನು ವೈದ್ಯನೋ ಗೋರಿಯಗೆಯ ಕೆಲಸದವನೋ? ಬೋಳೇಶಂಕರ: ಎರಡೂ ಅಲ್ಲ ಸ್ವಾಮಿ, ಸಾಮಾನ್ಯ ರೈತ ಸ್ವಾಮಿ. ಮಂತ್ರಿ: ಇದ್ಯಾಕೋ ಸರಿ ಹೋಗಲಿಲ್ಲ ಪ್ರಭು. ರಾಜವೈದ್ಯರಿಗಾಗದ್ದು ರೈತನಿಂದ ವಾಸಿಯಾಗುತ್ತೆ ಅಂದರೆ ಬಹುಮಾನದ ಆಸೆಗಾಗಿ. ಬೋಳೇಶಂಕರ: ಅದಕ್ಕೆ ನಂಬಿಕೆ ಇಡೋದಾದ್ರೆ ಅಂದೆ. ರಾಜಕುಮಾರಿ: ಅಯ್ಯೋ ಅಪ್ಪ, ನೋವಿನಿಂದ ಸಾಯ್ತೇನೆ. ರಾಜ: ಅದೇನು ವೈದ್ಯ ಮಾಡ್ತೀಯೋ ಮಾಡಿಬಿಡಯ್ಯ. ಬೋಳೇಶಂಕರ: ರಾಜ್ಕುಮಾರಿ, ಈ ಬೇರನ್ನ ಬಾಯಲ್ಲಿಟ್ಕೊಂಡು ಜಿಗಿದು ನುಂಗಬೇಕು. ಶಿವ ನಿಮಗೆ ಒಳ್ಳೇದು ಮಾಡ್ತಾನೆ. ರಾಜಕುಮಾರಿಯ ಹಾಸಿಗೆ ಕೆಳಗಿರೋ ಪಿಶಾಚಿ ಅಯ್ಯಯ್ಯೋ ಹಾಗೆನ್ನಬೇಡ ದಯಮಾಡಿ ಎಂದು ಹೇಳಿದ್ದನ್ನು ಕೇಳಿ ಎಲ್ಲರಿಗೂ ಆಶ್ಚರ್ಯವಾಗುತ್ತದೆ. ಕೂಡಲೇ ಕೋಡಂಗಿ ಶಿವ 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 ಎಂದು ಕೂಗುತ್ತಾನೆ. ಪಿಶಾಚಿ ಮೂರು ನಡುಗುತ್ತಾ ಹೊರಬರುತ್ತದೆ. ಮಂತ್ರಿ ಮತ್ತು ಸೇವಕ ಹೆದರಿ ಓಡುತ್ತಾರೆ. ರಾಜ ಮೂರ್ಛೆ ಬೀಳುತ್ತಾನೆ. ಬೋಳೇಶಂಕರ: ಎಲ್ಲ ಅನಿಷ್ಟವೇ, ಮತ್ತೆ ಬಂದೆಯ? ಪಿಶಾಚಿ ಮೂರು: ನಾನಲ್ಲ, ಮೊದಲು ನಿನಗೆ ಸಿಕ್ಕವನು ನನ್ನ ತಮ್ಮ. ನಾನು ನಿನ್ನಣ್ಣ ಸರ್ದಾರ ಸೋಮಣ್ಣನ ಹತ್ತಿರ ಇದ್ದವನು. ಬೋಳೇಶಂಕರ: ನೀನು ಯಾರಾದರೂ ಆಗಿರು, ನಿನ್ನ ತಮ್ಮಂದಿರಿಗಾದ ಗತಿಯೇ ನಿನಗೂ ಕಾದಿದೆ. ಹೊಡೆಯ ಹೋಗುವನು. ಕೋಡಂಗಿ: ಇರು ಇರು ಮಿತ್ರ, ಇದೇನು ಲಾಭ ಕೊಡುತ್ತದೋ ನೋಡೋಣ ಇರು. ಪಿಶಾಚಿ ಮೂರು: ಅಯ್ಯಯ್ಯೋ ದಮ್ಮಯ್ಯ, ನನ್ನನ್ನು ಬಿಟ್ಬಿಡಿ, ಬೇಕಾದರೆ ನಿನಗೆ ಸಹಾಯ ಮಾಡ್ತೀನಿ. ಬೋಳೇಶಂಕರ: ಏನು ಮಾಡಬಲ್ಲೆ? ಪಿಶಾಚಿ ಮೂರು: ಸಿಪಾಯಿಗಳನ್ನು ಮಾಡಬಲ್ಲೆ. ಬೋಳೇಶಂಕರ: ಅವರಿಂದೇನು ಉಪಯೋಗ? ಪಿಶಾಚಿ ಮೂರು: ನೀನೇನು ಹೇಳಿದರೂ ಮಾಡುತ್ತಾರೆ. ಬೋಳೇಶಂಕರ: ಅವರು ಹಾಡಬಲ್ಲರೋ? ಕೋಡಂಗಿ: ಅವರು ಕುಣಿಯಬಲ್ಲರೋ? ಪಿಶಾಚಿ ಮೂರು: ನೀನು ಇಷ್ಟಪಟ್ಟರೆ ಹಾಡುತ್ತಾರೆ. ಬೋಳೇಶಂಕರ: ಹಾಗಲೇಳು, ಸ್ವಲ್ಪ ಜನ ಸಿಪಾಯಿಗಳನ್ನು ಮಾಡಿ ತೋರಿಸು. ಪಿಶಾಚಿ ಮೂರು: ಹುಲ್ಲಿನವರೆ ತಗೊಂಬಂದು ನೆಲದ ಮೇಲೆ ನಿಲ್ಲಿಸು. ಬೋಳೇಶಂಕರ: ಇರು ಕೋಡಂಗಿ, ಕುದುರೆ ಲಾಯದಿಂದ ಒಂದು ಹೊರೆ ಹುಲ್ಲು ತಗೊಂಬ. ಕೋಡಂಗಿ ಓಡುವನು. ನಿಜ ಹೇಳು, ರಾಜಕುಮಾರಿನ ನೀನು ಯಾಕೆ ಹಿಡಿದೆ? ಪಿಶಾಚಿ ಮೂರು: ನೀನು ಇಲ್ಲಿಗೆ ಬರಲಿ ಅಂತ.
ಬೋಳೇಶಂಕರ, ನಿಮ್ಮನ್ನ ನನ್ನಲ್ಲಿಗೆ ಕಳಿಸಿದವರು ಯಾರು? ಪಿಶಾಚಿ ಮೂರು, ನಮ್ಮ ಯಜಮಾನ ಸೈತಾನ ದೊರೆ. ಕೋಡಂಗಿ ಬರುವನು. ಬೋಳೇಶಂಕರ, ಈಗ ಮಾಡು. ಪಿಶಾಚಿ ಮೂರು, ಹುಲ್ಲನ್ನು ನೆಲದ ಮೇಲೆ ನಿಲ್ಲಿಸಿ ಅಂಡೋಲ ಬಂಡೋಲ ಚಿಗಿರಿ ಚಿಕಲಕ ಬಕಲಕ ಸಾಲಾ ಕುದುರಿ ಹನುಮಂತರಾಯ, ಹುಲ್ಲಿನೆಸಳು ಸಿಪಾಯಿಯಾಗಲಿ ಬಚ್ಚಾಂಬೋಲ್ ಬೋಲಾತಿ ಬೋಲ್ ಹಾಮ್ ಲಂಗೋಟಿ ಕೋಲ್. ಈಗ ಒಂದೊಂದು ಹುಲ್ಲಿನೆಸಳಿಂದ ಒಬ್ಬೊಬ್ಬ ಜವಾನ ಬರುತ್ತಾನೆ. ಬೋಳೇಶಂಕರ, ಚೆನ್ನಾಗಿದೆ ಆಟ, ತುಂಬ ಚೆನ್ನಾಗಿದೆ. ಇದನ್ನು ತೋರಿಸಿದರೆ ಮಕ್ಕಳು ತುಂಬ ಖುಷಿ ಪಡುತ್ತಾರೆ. ಪಿಶಾಚಿ ಮೂರು, ಈಗ ನಾನು ಹೋಗ್ಲಾ? ಬೋಳೇಶಂಕರ, ಇರಯ್ಯ, ಈ ಸಿಪಾಯಿಗಳನ್ನು ಮೊದಲಿನ ಹಾಗೆ ಹುಲ್ಲು ಮಾಡು, ಇಲ್ಲದಿದ್ದರೆ ಒಳ್ಳೆ ಹುಲ್ಲು ದಂಡವಾಗುತ್ತದೆ. ಪಿಶಾಚಿ ಮೂರು, ಮಂತ್ರವನ್ನು ತಿರುಗಾ ಮುರುಗ ಹೀಗೆ ಹೇಳಿ. ಕಲಬಕ ಕಲಕಚಿ ರಿಗಜಿ ಲಂಡೋಲ್ ಕಿರಿ ಸಾಲಾ ಕುದುರಿ ಹನುಮಂತರಾಯ, ಎಲ್ಲ ಸಿಪಾಯಿ ಹುಲ್ಲಾಗ್ಲಿ ಬಚ್ಚಾಂಬೋಲ್ ಬೋಲಾತಿ ಬೋಲ್ ಹೀಮ್ ಲಂಗೋಟಿ ಕೋಲ್. ಈಗ ಪುನಃ ಸಿಪಾಯಿಗಳೆಲ್ಲ ಹುಲ್ಲು ಹೊರೆಯಾಗುವರು. ಪಿಶಾಚಿ ಮೂರು, ನಾನಿನ್ನು ಹೋಗ್ಲಾ? ಕೋಡಂಗಿ, ಆಯ್ತು ಹೊರಡು. ಶಿವ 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 ಭೋಂ ಭೋಂ ಶಂಕರ ಬೋಳೆ ಶಂಕರ. ಪಿಶಾಚಿ ಮೂರು, ಅಯ್ಯಯ್ಯೋ, ಆ ಹೆಸರೆತ್ತಬೇಡಿ, ಸಾಯ್ತೀನಿ, ಅಯ್ಯಯ್ಯೋ. ಪಿಶಾಚಿ ತಂತಾನೆ ಸುತ್ತಿ ಸುತ್ತಿ ಸಾಯುತ್ತದೆ. ಏಳನೇ ಅಧ್ಯಾಯ ಮುಕ್ತಾಯ. ಅಧ್ಯಾಯ ಎಂಟು. ಬಿಸಿಲು ಬೆಳಗುವ ಹಸಿರ ಸಿರಿನಾಡ ಸೀಮೆ. ಭಾಗವತ ಮತ್ತು ಕೋಡಂಗಿ. ಕೋಡಂಗಿ, ಇವತ್ತು ನೀವು ನನ್ನ ಜೊತೆ ಅರಮನೆಗೆ ಬರಬೇಕಿತ್ತು ಭಾಗವತರೇ. ರಾಜಕುಮಾರಿಯ ಹೊಟ್ಟೆ ನೋವು ವಾಸಿ ಮಾಡಿದೆ. ಮೂರು ಪಿಶಾಚಿಗಳನ್ನು ಬಾಯಾರೆ ಕೊಂದು ಬಂದೆ. ನಾಡಿಗೆ ವಸಂತ ಮಾಸವನ್ನು ಕೈಯಾರೆ ಕರೆದುಕೊಂಡು ಬಂದೆ. ಭಾಗವತ, ನಿನ್ನ ಜೊತೆ ಬೆಪ್ತಕ್ಡಿ ಬೋಳೆಶಂಕರ ಇರಲಿಲ್ವೋ? ಕೋಡಂಗಿ, ಆ ಬೆಪ್ತಕ್ಡಿನೇ ನಿಮಗೂ ಬುದ್ಧಿ ಬ್ಯಾಡವಾ ಭಾಗವತರೇ? ಆ ಬೆಪ್ತಕ್ಡಿಗೊಂದು ತಲೆನ ಬೆರಳಿನ ಗಂಟು ಹಿಡಿದೆ ಐದೆಣ್ಸೋದಕ್ಕೆ ಬರೋದಿಲ್ಲ. ಆ ದಡ್ಡ ಇದನ್ನೆಲ್ಲ ಮಾಡಬಲ್ಲನ? ಮನುಷ್ಯ ಮತ್ತು ಪಿಶಾಚಿಗಳ ಮಧ್ಯೆ ವ್ಯತ್ಯಾಸ ತಿಳಿಯೋದಿಲ್ಲ ಅವನಿಗೆ. ಮೋಸ ಹೋಗಲಿಕ್ಕೆ ಹುಟ್ಟಿರೋ ಆ ಬೆಪ್ತಕ್ಡಿ ಬೋಳೆಶಂಕರ. ಬೋಳೆಶಂಕರ ಬರುವನು. ಅವನನ್ನು ನೋಡಿ ತಕ್ಷಣ ಮಾತು ಬದಲಿಸಿ ಅಂತ ಏನೇನೋ ಹೇಳ್ತಿದ್ದಾರೆ. ಆವಾಗ ನಾ ಹೇಳಿದೆ, ತಮ್ಮಂದಿರ, ನಮ್ಮ ಬೋಳೆಶಂಕರ ಅಂದ್ರೆ ಏನಂದುಕೊಂಡಿರಿ ಅಂತ. ಬೋಳೆಶಂಕರ, ನನ್ನ ಪರ ವಕೀಲಿ ಮಾಡಿದ್ದಕ್ಕಾಗಿ ನೋಡಯ್ಯ, ನಿನಗೆ ಬೆಳ್ಳಿ ಚಮಚಾಗಿರಿ ಕೊಟ್ಟಿದ್ದೇನೆ, ಬದುಕಿಕೋ ಹೋಗು. ಅಷ್ಟರಲ್ಲಿ ಮಂತ್ರಿ ಬರುವನು.
ಮಂತ್ರಿ: ಅಯ್ಯ, ಯಾರಲ್ಲಿ? ಕೋಡಂಗಿ: ಮಂತ್ರಿ ಮಹಾಶಯರಿಗೆ ನಮಸ್ಕಾರ. ಬಹುಮಾನ ಕೊಡೋದಕ್ಕೆ ಬಂದಿರಿ ತಾನೇ? ಮಂತ್ರಿ: ಬೆಪ್ತಗ್ನಿ ಬೋಳೇಶಂಕರ ಯಾರು? ಕೋಡಂಗಿ: ನಾನೇ. ಮಂತ್ರಿ: ರಾಜಕುಮಾರಿಗೆ ಮದ್ದು ಕೊಟ್ಟವನು ನೀನೇಯಾ? ಕೋಡಂಗಿ ತನ್ನಲ್ಲಿ ಏನೋ ಅಪಾಯವಾಗಿದೆ, ಈಗ ಬೋಳೇಶಂಕರನನ್ನು ಅವನ ದಡ್ಡತನ ಕಾಪಾಡಬೇಕಷ್ಟೆ. ಪ್ರಕಾಶ: ನಾನಲ್ಲ ಸ್ವಾಮಿ, ನನ್ನ ಮಿತ್ರ ಅಗೋ ಅಲ್ಲಿದ್ದಾನೆ ನೋಡಿ. ಅಯ್ಯ, ನನ್ನ ಗಳಸ್ಯ ಕಂಠಸ್ಯ ಮಹಾಮಂತ್ರಿಗಳು ನಿನ್ನ ದಡ್ಡತನಕ್ಕೆ ಬಹುಮಾನ ಕೊಡ ಬಂದಿದ್ದಾರೆ. ತಗೊಂಡು ನೀನು ಹುಟ್ಟಿದ್ದನ್ನು ಸಾರ್ಥಕ ಮಾಡಿಕೊ. ಬೋಳೇಶಂಕರ: ನಮಸ್ಕಾರ ಸ್ವಾಮಿ. ಮಂತ್ರಿ: ನಿಮ್ಮ ಸುದೈವಕ್ಕೆ ನನ್ನ ಹೃತ್ಪೂರ್ವಕ ಅಭಿನಂದನೆಗಳು. ಬೋಳೇಶಂಕರ: ಯಾಕೆ ಸ್ವಾಮಿ ಇಂಥ ದೊಡ್ಡ ಮಾತು? ಮಂತ್ರಿ: ನೀವು ಕೊಟ್ಟ ಮದ್ದಿನಿಂದ ರಾಜಕುಮಾರಿಯ ಹೊಟ್ಟೆ ನೋವು ವಾಸಿಯಾದದ್ದು ಮಾತ್ರವಲ್ಲ, ನಿಮಗೆ ಅವಳನ್ನು ಕೊಟ್ಟು ಮದುವೆ ಮಾಡಿ ರಾಜನನ್ನಾಗಿ ಮಾಡಬೇಕಂತ ರಾಜರು ತಮ್ಮ ತೀರ್ಮಾನವನ್ನು ಸಾರಿಬಿಟ್ಟಿದ್ದಾರೆ. ಬೇಗನೆ ಬಂದು ಸದರಿ ಪದವಿಗಳನ್ನು ನೀವು ಒಪ್ಪಿಕೋಬೇಕು. ಬೋಳೇಶಂಕರ: ಇದು ಏಕಪಕ್ಷೀಯವಾದ ತೀರ್ಮಾನ, ಇದಕ್ಕೆ ನನ್ನ ಅನುಮತಿಯು ಬೇಕಲ್ಲವೇ? ಮಂತ್ರಿ: ಇಷ್ಟು ಸುಂದರವಾದ ಕಾಣಿಕೆಗಳನ್ನು ಯಾರು ಬೇಡ ಅಂತಾರೆ ಸ್ವಾಮಿ? ಬೋಳೇಶಂಕರ: ನಾನಂತೀನಲ್ಲ. ಮಂತ್ರಿ: ಮಹಾರಾಜರಲ್ಲಿ ಹೀಗೆಂದು ಹರಕೆ ಮಾಡಿಕೊಳ್ಳಲ? ಬೋಳೇಶಂಕರ: ದಯವಿಟ್ಟು ನದಿಯನ್ನು ಬಂಧಿಸಲಾಗೋದಿಲ್ಲ, ಬಂಧಿಸಿದರೆ ನೀರಿಗೆ ಅದರದೇ ಆದ ನಿಯಮಗಳಿವೆ ಅಂತ ಹೇಳಿ. ಮಂತ್ರಿ: ಆ ನಿಯಮಗಳು ಯಾವುವು ಅಂತ ತಿಳಿಯಬಹುದೋ? ಬೋಳೇಶಂಕರ: ನಾನು ರಾಜನಾದರೆ ರಾಜ್ಯದಲ್ಲಿ ಸೈನ್ಯ ಇರೋದಿಲ್ಲ, ತೆರಿಗೆಗಳು ಇರೋದಿಲ್ಲ, ನಾಣ್ಯಗಳು ಇರೋದಿಲ್ಲ. ರಾಜರಾಣಿಯರಿಂದ ಹಿಡಿದು ಎಲ್ಲರೂ ದುಡಿತಾರೆ, ಎಲ್ಲರೂ ಉಣ್ಣುತ್ತಾರೆ. ದುಡಿಯದ ಸೋಂಬೇರಿಗಳಿಗೆ ಖಂಡಿತ ಅವಕಾಶವಿಲ್ಲ. ಕೋಡಂಗಿ: ಅಂದರೆ ನಾವು ಉಪವಾಸ ಸಾಯಬೇಕಂತಲ? ಬೋಳೇಶಂಕರ: ಅದೇನಿದ್ದರೂ ದುಡಿದವರು, ಮುದುಕರು, ಮಕ್ಕಳು, ದುರ್ಬಲರು ಉಂಡಾದ ಮೇಲೆ ನಿಮ್ಮ ಸರದಿ. ಕೋಡಂಗಿ: ನನಗೀಗ ನನ್ನ ಪೂರ್ವಜರೆಲ್ಲರ ಸಿಟ್ಟು ಬರ್ತಾ ಇದೆ. ನೀನು ಹೊಸ ರಾಜನ ಹಾಗಲ್ಲ, ಕಟುಕನ ಹಾಗೆ ಕಾಣಿಸ್ತೀಯಪ್ಪ. ಮಂತ್ರಿ: ಅನ್ಯರ ದಾಳಿಗಳಿಂದ ಪ್ರಜೆಗಳಿಗೆ ರಕ್ಷಣೆ ಬೇಡವೇ? ಬೋಳೇಶಂಕರ: ಬಂದವರು ಏನು ಕೊಳ್ಳೆ ಹೊಡೆಯುತ್ತಾರೆ? ಏನಾದರೂ ಸಂಗ್ರಹಿಸಿದ್ದರಲ್ಲವೇ? ವಿನಿಮಯ ಕೆಲಸದಿಂದಾದರೆ ನಾಣ್ಯದ ಅಗತ್ಯವಿಲ್ಲ, ನಾಣ್ಯ ಇಲ್ಲ ಎಂದಾದರೆ ಸಂಗ್ರಹ ಬೇಕಿಲ್ಲ. ಮಂತ್ರಿ: ಕಾನೂನು ಅದರ ರಕ್ಷಣೆ? ಬೋಳೇಶಂಕರ: ದಾರಿ ತಪ್ಪಿದವರಿಗೆ ಗಾದೆ ಬಲ್ಲವರು ಬುದ್ಧಿ ಹೇಳುತ್ತಾರೆ, ಸಾಲದೆ?
ಕೋಡಂಗಿ: ಇವತ್ತು ಭೂಮಿ ಆಕಾಶ ಎರಡೂ ಸರಿಯಿಲ್ಲ. ವಾಯುಮಂಡಲ ಹೇಗೆ ಯಾಗೋ ಬೀಸುತ್ತಿದೆ. ಮಂತ್ರಿ: ಜೀವನ ಪದ್ಧತಿ ಇಷ್ಟು ಸರಳವಾಗಿರೋದು ಸಾಧ್ಯವೇ? ಬೋಳೇಶಂಕರ: ಈ ತನಕ ಅನೇಕ ಪದ್ಧತಿಗಳನ್ನು ನೋಡಿದೆವಲ್ಲ, ಅವೆಲ್ಲ ವಿಭಿನ್ನ ಶೈಲಿಯಲ್ಲಿ ಎಂಜಲು ತಿನ್ನೋದನ್ನು ಕಲಿಸಿದವು ಅಷ್ಟೇ. ಇದಕ್ಕಿಂತ ಸರಳ ಮತ್ತು ಉಪಯುಕ್ತ ಪದ್ಧತಿಗಳಿದ್ದಾವು. ಅದೇನಿದ್ದರೂ ಈ ವಿಧಾನದ ಮೂಲಕ ತಿಳಿಯಬೇಕಷ್ಟೆ. ಮಂತ್ರಿ: ಯಾವುದನ್ನು ಮಹಾರಾಜರಲ್ಲಿ ಅರಕೆ ಮಾಡುತ್ತೇನಪ್ಪ? ಕೋಡಂಗಿ: ನೋಡಿ ಸ್ವಾಮಿ, ನಿಜ ಹೇಳಬೇಕೆಂದ್ರೆ ಬೋಳೇಶಂಕರ ಈ ಮಾತುಗಳನ್ನು ಹೇಳಿರೋದು ಕೇವಲ ದೇಶಪ್ರೇಮದಿಂದ. ಅವನ ಹಾಗೆ ಈ ದೇಶವನ್ನು ಪ್ರೀತಿಸುವವರು ಇನ್ನೊಬ್ಬರಿಲ್ಲ. ಈ ದೇಶದಲ್ಲಿರೋ ಹೊಲಸು ಕೂಡ ಚಂದ, ಇಷ್ಟು ಚಂದವಾದ ಹೊಲಸು ಬೇರೆಲ್ಲೂ ಇಲ್ಲ ಅಂತ ಅವನೇ ಹೇಳಿದ್ದು. ಆದ್ದರಿಂದ ರಾಜನೆದುರಿಗೆ ಹೇಳುವಾಗ ಕೇವಲ ದೇಶಪ್ರೇಮದಿಂದ ಪ್ರೇರಿತನಾಗಿ ಹೇಳಿದ್ದು, ಅನ್ಯಥ ಭಾವಿಸಬೇಡಿ ಅಂತ ಸ್ವಲ್ಪ ಸಾರಿಸಿ ಹೇಳಿ. ಮಂತ್ರಿ: ಆಗಲಪ್ಪ, ಹೋಗುವನು. ಬೋಳೇಶಂಕರ್: ಅಯ್ಯ ಕೋಡಂಗಿ, ಯಾಕೆ ಹೀಗೆ ತಬ್ಬಿಬ್ಬಾಗಿ ನಿಂತೆ? ವಸಂತೋತ್ಸವ ಬಂದಿದೆ. ನಮಗೆ ಲಭ್ಯವಾಗಿರೋ ಮಜುಕೂರುಗಳನ್ನು ಮಕ್ಕಳಿಗೆ ತೋರಿಸಿ ಸಂತೋಷ ಪಡೋಣ ನಡೆಯಯ್ಯ ಅಂದ್ರೆ. ಕೋಡಂಗಿ: ನಿಜ ನಿಜ, ನಾವು ಹಾಡೋದಕ್ಕೆ ಬೇಕಾದಷ್ಟು ಕಾರಣಗಳಿವೆ. ರಾಜರು ಕೊಡಲಿ ಬಿಡಲಿ ಮಗಳನ್ನು ಕೊಡುತ್ತೇನೆ ಅಂತ ಅಂದರಲ್ಲ, ಅದೇನು ಸಾಮಾನ್ಯವಾದ ಮಾತೆ? ಆ ಒಂದು ಮಾತಿಗೆ ಸಾವಿರ ಬಾರಿ ಲಾಗ ಹಾಕಬೇಕು. ನೀನು ಹುಲ್ಲು ತಗೊಂಬಾ, ನಾನು ಧಾನ್ಯ ತರುತ್ತೇನೆ. ಅಲ್ಲಿ ತನಕ ಭಾಗವತರೇ, ಸಿಟಿಯ ಕಗ್ಗತ್ತಲೆಯಿಂದ ಪಾರಾಗಲು ಯತ್ನಿಸಿದವರ ಹಾಡನ್ನು ಹೇಳಿ. ಇಬ್ಬರು ಹೋಗುವರು. ಅಧ್ಯಾಯ ಮುಕ್ತಾಯ. ಅಧ್ಯಾಯ ಒಂಬತ್ತು. ಹಾಡಿನ ಒಡೆಯ ಬಾರಯ್ಯ. ಭಾಗವತ. ತಾಯಿ ಭಾರತ ಮಾತೆ ಜಯ ಜಯ ಎಂದು ಕೂಗಿದೆವು ಗಾಂಧಿಗೂ ಜಯವಾಗಲೆಂದು. ಆತ್ಮವಿಲ್ಲದ ಸಿಟಿಯ ಮಧ್ಯದಲ್ಲಿ ಬಂದು ನಕ್ಷತ್ರ ಇರಲಿಲ್ಲ ಆಕಾಶದಲ್ಲಿ, ಎಷ್ಟೂ ಬೆಳಕಿರಲಿಲ್ಲ ಇಡೀ ಸೀಮೆಯಲ್ಲಿ. ಕತ್ತು ಸಹ ಮುಳುಗಿತ್ತು ಕರಿನೀರಿನಲ್ಲಿ, ನೆಲೆಯ ಕಾಣಿಸಲಿಲ್ಲ ಗಟ್ಟಿ ನೆಲ ಕುಸಿದು, ಈಜಿದೆವು ಬೆಳಕಿರುವ ಸೀಮೆ ಸಿಗಲೆಂದು. ಆ ತನಕ ಮೈಯಲ್ಲಿ ಬಲವು ಬರಲೆಂದೇ ಕೂಗಿದೆವು ಗಾಂಧಿಗೂ ಜಯವಾಗಲೆಂದೇ. ಯಾರಿಗಾದರೂ ನಮ್ಮ ದನಿ ಕೇಳಲೆಂದು ಈಜಿದೆವು ಸಿಟಿ ದೈವ ಕಾಪಾಡಲೆಂದು. ಕಣ್ಣೀರು ನೀರುಗಳ ಬೆರೆಸಿ ಹಾಡಿದೆವು, ದಿಕ್ಕಿಗೂ ನಮ್ಮ ದನಿ ಕೇಳಿಸಲೇ ಇಲ್ಲ.
ನಮ್ಮ ದನಿ ನಮಗೇನೆ ಬಂತು ತಿರುತಿರುಗಿ. ಹಾಡಲಿರುವುದು ಬಂಡ ಗಾಳಿ ಹಾಡನ್ನು, ನಮ್ಮ ಪಾಲಿಗೆ ಬೆಳಕು ಇನ್ನಿಲ್ಲವೆಂದು. ಆಯಿತು, ಬೆಳಗಿನ ನಿಮ್ಮ ರೇಡಿಯೋದಲ್ಲಿ ಕೇಳಿಗಲಿಯಿರಿ ನಾವು ಮುಳುಗಿರುವ ಗೀತೆ. ಹಾಡು ಮುಗಿಯುವುದರೊಳಗೆ ಬೋಳೇಶಂಕರ ಬಂದಿದ್ದಾನೆ. ಮಕ್ಕಳು ಹುಡುಗಿಯರು ಸೇರುತ್ತಿದ್ದಾರೆ. ಕೋಡಂಗಿಯು ಬರುತ್ತಾನೆ. ಕೋಡಂಗಿ: ಅಯ್ಯ ಮಿತ್ರ, ಅಗೋ ಆ ಮುದಿಮಂತ್ರಿ ಪುನಃ ಬಂದು ಕರೀತಿದ್ದಾನೆ. ಬೋಳೇಶಂಕರ: ಯಾಕಂತೆ ಹೋಗಿ ಕೇಳು. ಮಂತ್ರಿ, ರಾಜಕುಮಾರಿ ಒಬ್ಬ ಸೇವಕಿಯ ಜೊತೆ ಕೋಡಂಗಿ ಬರುವನು. ಕೋಡಂಗಿ: ನಿನ್ನ ಷರತ್ತಿಗೆ ಮಹಾರಾಜರ ಒಪ್ಪಿಗೆ ಇದೆಯಂತೆ. ರಾಜಕುಮಾರಿ ನಿನ್ನ ದಡ್ಡತನವನ್ನು ಮನಸಾರೆ ಮೆಚ್ಚಿ ಹುಡುಗಿಯರ ಜೊತೆ ಹಾಡೋದಕ್ಕೆ ಬಂದಿದ್ದಾಳೆ, ಬಾ. ಮಂತ್ರಿ: ಹೌದು ಮಹಾರಾಜ. ಬೋಳೇಶಂಕರ: ಹಾಗೆ ಹಾಗಲೇಳು, ಶಿವನ ಇಚ್ಛೆ ಇದ್ದ ಹಾಗಾಗಲಿ. ಕೋಡಂಗಿ: ಇನ್ನು ಮೇಲೆ ಬೋಳೇಶಂಕರನೇ ಈ ದೇಶದ ಮಹಾರಾಜ. ರಾಜಕುಮಾರಿ ಜೊತೆ ಮದುವೆ ಆಗಲಿದ್ದಾನೆ. ನಂಬಿಕೆ ಇಲ್ಲದಿದ್ದರೆ ಇಗೋ ಮಂತ್ರಿಗಳು ಬಂದಿದ್ದಾರೆ, ಕೇಳಿ ಖಾತ್ರಿ ಮಾಡಿಕೊಳ್ಳಿ. ರಾಜಕುಮಾರಿ ನಾಚುವಳು. ಮಂತ್ರಿ: ಹೌದು ಹೌದು. ಬೋಳೇಶಂಕರ: ಲೇ ಹುಡುಗಿಯರ, ಹೊಗಳಿ ಹಾಡಿದರೆ ನೀವು ನನ್ನನ್ನ ಕೊಡುತ್ತೀನಿ ಅದ್ಭುತ ಬಹುಮಾನವನ್ನ. ಹುಡುಗಿಯರು: ಏ ಬರ್ರೇ ಮೇಳ ಹೇಳ್ರಿ. ಬೋಳೇಶಂಕರ ಶಿವ ಬೆಪ್ತಕ್ಡಿ ಸದಾಶಿವ, ಅವು ನೋಡ ಶೂರ ಸೀಮೆ ಸರದಾರ ಹಾಡಿನ ಒಡೆಯ ಬಾರಯ್ಯ. ಉಲ್ಲಾಸ ಚೆಲ್ಲವನೆ ಚಿಂತೆ ಜಾಲಾಡವನೆ ಶಿವ ಶಿವ ಎಂಬರು ಎದ್ದು ಕೂತರು ಊರಿನ ಜನಧನ ಎಲ್ಲರೂ. ಕಲ್ಲಿಗೆ ಕಲ್ಲಂತ ಹೇಳಿದ ಸತ್ಯವಂತ, ಹುಲ್ಲಿನ ಪೆಂಟಿ ಚಿನ್ನದ ಗಟ್ಟಿ ಹುಲ್ಲೇನೆ ಮಿಗಿಲಂತ ಆಯ್ದವಗೆ. ಅವ್ವ ಎಲ್ಲರಿಗಿಂತ ದೊಡ್ಡ ತಲೆಯಾತ, ಎಡ ಯಾವುದಂತ ಬಲ ಯಾವುದಂತ ತೋರಿದ ಮೊದಲನೇ ಬುದ್ಧಿವಂತ. ಬೋಳೇಶಂಕರ: ಹೊಗಳಿದ್ದಕ್ಕೆ ವಂದನೆಗಳು, ಆದರೂ ನಿನ್ನ ಹಾಡು ಚೆನ್ನಾಗಿರಲಿಲ್ಲಮ್ಮ. ಹುಡುಗಿ ಒಂದು: ಅದೆಲ್ಲ ಕೇಳೋದಿಲ್ಲ, ನೀನೀಗ ಬಹುಮಾನ ಕೊಡಲೇಬೇಕು. ಬೋಳೇಶಂಕರ: ಎಷ್ಟು ಚೆನ್ನಾಗಿ ಕೆಟ್ಟ ಹಾಡು ಹಾಡಿದಿರಿ ಅಂತ ಬಹುಮಾನ ಕೊಡಬೇಕಾ? ಹುಡುಗಿ ಎರಡು: ಹಾಗಂತ ಹೇಳಲಿಲ್ವ ನೀನು? ಬೋಳೇಶಂಕರ: ಕೋಡಂಗಿ, ಜೋಳದ ಚೀಲ ಎಲ್ಲಿಟ್ಟೆ? ಕೋಡಂಗಿ: ಇಲ್ಲಿದೆ. ಬೋಳೇಶಂಕರ: ಆಯಿತು, ಬಹುಮಾನ ಕೊಡ್ತೇನೆ. ಎಲ್ಲರೂ ಕಣ್ಮುಚ್ಕೊಳ್ಳಿ ನೋಡೋಣ. ನಾನು ಹೇಳೋ ತನಕ ಯಾರು ತಪ್ಪಿ ಕೂಡ ಕಣ್ಣು ಬಿಡಬಾರ್ದು. ಎಲ್ಲರೂ ಮುಚ್ಕೊಂಡಿವಿ. ಬೋಳೇಶಂಕರ: ಕೋಡಂಗಿ ಹತ್ತೆಣಿಸುತ್ತಾನೆ. ಹೇಳಿಸಿದ ಮೇಲೆ ಕಣ್ಣು ಬಿಡಬೇಕು.
ಜೋಳದ ಚೀಲರ ಹತ್ತಿರ ಹುಡುಗಿಯರು ಮಕ್ಕಳ ಕಡೆಗೆ ಬೆನ್ನು ತಿರುಗಿಸಿ ನಿಂತು ಮಂತ್ರ ಹಾಕುತ್ತಾರೆ. ಕೋಡಂಗಿ: ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು. ಬೋಳೇಶಂಕರ: ಎಲ್ಲಿ ಕಣ್ತೆಗಿರಿ. ಚಿನ್ನದ ನಾಣ್ಯಗಳನ್ನು ಎಸೆಯುವನು. ಎಲ್ಲರೂ ಚಕಿತರಾಗಿ ಗಲಾಟೆ ಮಾಡುತ್ತಾ ತನಗೆ ತನಗೆ ಎಂದು ಆಯ್ದುಕೊಳ್ಳುವರು. ಇನ್ನಷ್ಟು ಮತ್ತಷ್ಟು ಎಸೆಯುವರು ಮತ್ತು ಆನಂದದಿಂದ ಆಯುವರು. ಹುಡುಗಿ ಒಂದು, ಬೆಪ್ತಕಡಿ ನನಗಿನ್ನೆರಡು ಎಸೆಯಣ್ಣ. ಹುಡುಗಿ ಮೂರು, ನನಗೆರಡು. ಹುಡುಗಿ ನಾಲ್ಕು, ನನಗೆರಡೇ ಎರಡು ಕೊಟ್ಬಿಡು. ಬೋಳೇಶಂಕರ್: ನನ್ನ ಹತ್ತಿರ ಇನ್ನೇನು ಉಳಿದಿಲ್ಲ, ಇನ್ನೊಂದು ಸಲ ಇನ್ನಷ್ಟು ಕೊಡ್ತೀನಿ, ಈಗ ಕುಣಿಯೋಣ, ನಿಮ್ಮ ಹಾಡು ಹೇಳಿ. ಹುಡುಗಿ ಎರಡು, ನಮ್ಮ ಹಾಡು ಚೆನ್ನಾಗಿಲ್ಲ ಅಂತೀಯ, ನಮಗಿಂತ ಚೆನ್ನಾಗಿ ಯಾರು ಹಾಡ್ತಾರೆ ತೋರ್ಸು ನೋಡೋಣ. ಬೋಳೇಶಂಕರ: ತೋರಿಸ್ಲಾ? ಇರು ಹಾಗಾದ್ರೆ. ಕೋಡಂಗಿ, ಹುಲ್ಲಿನ ಹೊರೆಯಲ್ಲಿಟ್ಟೆ? ಕೋಡಂಗಿ: ಅಕೋ ಆ ಗೋಡೆ ಹಿಂದೆ. ಬೋಳೇಶಂಕರ: ಸರಿ, ಹಾಗಾದ್ರೆ ಎಲ್ಲಿ ಎಲ್ಲರೂ ಕಣ್ಮುಚ್ಚಿ ನೋಡೋಣ. ಕೋಡಂಗಿ, ನೀ ಹತ್ತರ ತನಕ ಹೇಳಿಸು. ಕೋಡಂಗಿ: ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂದೆರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು. ಗೋಡೆಯ ಮರೆಯಿಂದ ಹಾಡು ಕೇಳಿಸತೊಡಗುವುದು. ಬಂದೂಕುದಾರಿ ಸಿಪಾಯಿಗಳು ಸಾಲಾಗಿ ಹಾಡುತ್ತಾ ಬರುವರು. ಸಿಪಾಯಿಗಳು ಹಾಡುತ್ತಾ ಕವಾಯತು ಮಾಡುವರು. ಸೈನಿಕರು: ಜಯವು ನಮ್ಮ ಕೋವಿಗೆ, ದೇವರಂತ ಕೋವಿಗೆ, ವಿಜಯಲಕ್ಷ್ಮಿ ಒಲಿದು ಬರಲಿ ನಮ್ಮ ಕೋವಿಗೆ, ನುಗ್ಗಿ ನಡೆವ ಒದ್ದು ನಡೆವ ಕುಣಿವ ಕೋವಿಗೆ, ಕೆಂಪು ಭಾಷೆಯಾಡುವೆಮ್ಮ ಕರಿಯ ಕೋವಿಗೆ, ಗುಂಡು ಮಳೆಯ ಸುರಿಸಿ ಶಾಂತಿ ಬೆಳೆವ ಕೋವಿಗೆ, ಸಿಡಿಯುವುದಕ್ಕೆ ತಾರೆಗಳಿಗೆ ಹಾಡಲಿಕ್ಕೆ ಸೈರನ್ನಿಗೆ, ಒದೆವ ಕಾಲ ನೆಕ್ಕುವಂತ ನಾಯಿ ವಿದ್ಯೆ ಕಲಿಸುವ ಕೋವಿಗೆ ಜಯವಾಗಲೆಂದು ಬನ್ನಿ ಬನ್ನಿ ಹೇಳುವ. ಬೋಳೇಶಂಕರ: ಮಕ್ಕಳ್ರ, ಕೋವಿಗೆ ಜಯವಾಗಲಿ ಅಂತ ಹಾಡ್ತಿರಲ್ಲ, ಬುದ್ಧಿ ಇದೆಯಾ ನಿಮಗೆ? ಇನ್ನು ಬೇರೆ ಹಾಡಿಲ್ವಾ ನಿಮ್ಮ ಹತ್ತಿರ? ಸೈನಿಕ: ಸಿಟಿಯ ಬಗ್ಗೆ ಒಂದು ಹಾಡಿದೆ, ಹೇಳೋಣವೇ? ಬೋಳೇಶಂಕರ: ಹೇಳಿ. ಸೈನಿಕರು: ಮಿಲ್ಲಿನ ಹೊಗೆ ದಟ್ಟೈಸಿದೆ ಬಾನ್ನೀಲಿಯ ತುಂಬ, ಸೈರನ್ನಿನ ದನಿ ತುಂಬಿದೆ ಎಳೆಕಿವಿಗಳ ತುಂಬ, ಕೊಳಗೇರಿಯ ಕೊಚ್ಚೆಯಲ್ಲಿ ತೇಲಾಡಿದ ಮಕ್ಕಳು, ಆಲದೆಲೆಯ ಮೇಲಾಡುವ ಕ್ಯಾಲೆಂಡರ ಕೃಷ್ಣರು, ತಂಬೆಲರಿನ ತುಂಬಾ ಇದೆ ಪೆಟ್ರೋಲಿನ ನಾತ, ವಾಹನಗಳ ತುಟಿ ತುಟಿಯಲ್ಲಿ ತುಳುಕಿದೆ ನವನೀತ, ಕಪ್ಪಾಗಿವೆ ಕುಂಡದ ಗಿಡ ಬಳ್ಳಿಯ ಎಲೆ ಹೂವು, ಲಾಲ್ಬಾಗಿನ ತರುಲತೆಯಲ್ಲಿ ಅರಳಿರುವವು ನೋವು.
ಬೋಳೇಶಂಕರ: ನಮ್ಮೂರು ಶಿವಪುರದ ಬಗ್ಗೆ ಹಾಡು ಹೇಳ್ರಯ್ಯ ಅಂದ್ರೆ? ಸೈನಿಕರು: ನಮಗೆ ಗೊತ್ತಿಲ್ಲ. ಬೋಳೇಶಂಕರ: ಹಾಗಿದ್ರೆ ನಾ ಹೇಳಿದ ಹಾಗೆ ಹೇಳಿ. ಬೋಳೇಶಂಕರ: ಜಯ ಜಯ ಶಿವಪೂರಿಗೆ, ಹಸಿರಿನ ತವರೂರಿಗೆ, ಹಾಡು ಬೆಳೆವ ಕಾಡಿಗೆ, ನಮ್ಮ ಚಳಿಗೆ ಬಿಸಿಯಾಗುವ, ಕಣ್ಣುಗಳಿಗೆ ಕನಸು ಕೊಡುವ, ಯೌವನವನು ಕಾಪಾಡುವ, ಮುಳ್ಳಿನಲ್ಲೂ ಹೂವುಗಳ ನಗೆಯ ನಗುವ ಸೀಮೆಗೆ, ಜಯ ಜಯ ಶಿವಪೂರಿಗೆ, ಜಯ ಜಯ ಶಿವಪೂರಿಗೆ. ಹಕ್ಕಿಯ ಸಖಿ ಗೀತಗಳಿಗೆ ರಾಗ ತಾಳ ಹಾಕಿ ಕುಣಿವ ಎಳೆಯರಿರುವ ಊರಿಗೆ, ನೀರಿಗಿಂತ ಆಳವಾದ ಒಲವ ಬಲ್ಲ ಸೀಮೆಗೆ, ನೀರಿನಲ್ಲಿ ಮೀನ ಹೆಜ್ಜೆ ಗುರುತು ಹಿಡಿವರೂರಿಗೆ, ಸುಕ್ಕಿನ ಗೆರೆ ಸಾಣೆ ಹಿಡಿವ ಜಾಣ ಮುದುಕರೂರಿಗೆ, ಆಳದಲ್ಲಿ ಲಾವಣಿಗಳನ್ನುಳ್ಳ ನದಿಯ ಊರಿಗೆ, ಋತುಮಾನದ ಪೈರು ಬೆಳೆವ ದಂಟಿಗೆಂಟು ತೆನೆಗಳಿರುವ, ತೆನೆಗೆ ಒಂದು ಹಾಡುವಂತ ಹಕ್ಕಿ ಇರುವ ಊರಿಗೆ, ಜಯ ಜಯ ಶಿವಪೂರಿಗೆ, ಜಯ ಜಯ ಶಿವಪೂರಿಗೆ. ಬೋಳೇಶಂಕರ: ಕೋಡಂಗಿ, ಊರ ತುಂಬ ಇವರ ಮೆರವಣಿಗೆ ಮಾಡಿಸು. ಊರಲ್ಲಿರೋ ಮಕ್ಕಳು ಹೆಂಗಸರು ನೋಡಲಿ. ಆಮೇಲೆ ತೋಟದ ಹತ್ತಿರ ಕರೆದುಕೊಂಡು ಬಾ, ತಿಳಿಯಿತೋ? ಸೈನಿಕರು ಹಾಡುತ್ತಾ ಕೋಡಂಗಿಯ ಬೆನ್ನು ಹತ್ತುವರು. ಅಧ್ಯಾಯ ಒಂಬತ್ತು, ಹಾಡಿನ ಒಡೆಯ ಬಾರಯ್ಯ ಮುಕ್ತಾಯ.